ಎಂಬಿ ಫೌಂಡೇಶನ್ ಸಾಂದೀಪ್ ವಿಶೇಷ ಮಕ್ಕಳ ಶಾಲೆ Sullia ಇದರ ವತಿಯಿಂದ ಎಸ್ಎಸ್ಎಲ್ಸಿಯಲ್ಲಿ ತೇರ್ಗಡೆಯಾದ ವಿಶೇಷಚೇತನ ಮಕ್ಕಳ ಸನ್ಮಾನ ಕಾರ್ಯಕ್ರಮ ಜೂನ್ ಹತ್ತರಂದು ನಡೆಯಿತು. ಎಂಬಿ ಫೌಂಡೇಶನ್ ಸಾಂದೀಪ್ ವಿಶೇಷ ಮಕ್ಕಳ ಶಾಲೆ ಹಾಗೂ ಸಂಕೇಶ್ ಫೌಂಡೇಶನ್ Sullia ಇದರ ವತಿಯಿಂದ ಬಕ್ರಿದ್ ಹಬ್ಬ ಹಾಗೂ ಸಂಕೇಶ್ ಫೌಂಡೇಶನ್ ಅಧ್ಯಕ್ಷ ಅಬ್ದುಲ್ ರಹಿಮಾನ್ ಸಂಕೇಶ್ ರವರ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ವಿಶೇಷ ಮಕ್ಕಳ ಜೊತೆ ಆಚರಿಸಲಾಯಿತು. ಹತ್ತನೇ ತರಗತಿಯಲ್ಲಿ ತೇರ್ಗಡೆಯಾದ ಮಕ್ಕಳಿಗೆ ಅಭಿನಂದನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಂಬಿ ಫೌಂಡೇಶನ್ನ ಅಧ್ಯಕ್ಷ ಎಂಬಿ ಸದಾಶಿವ ವಹಿಸಿದ್ರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ತಿಮ್ಮಪ್ಪ ನಾಯ್ಕ ಪೊಲೀಸ್ ವೃತ್ತ ನಿರೀಕ್ಷಕರು Sullia ನೆರವೇರಿಸಿ ಶುಭ ಹಾರೈಸಿದ್ರು. ಸಮಾರಂಭದಲ್ಲಿ ಹತ್ತನೇ ತರಗತಿಯಲ್ಲಿ ತೇರ್ಗಡೆಯಾದ ವಿಶೇಷಚೇತನ ವಿದ್ಯಾರ್ಥಿಗಳಾದ ಕ್ಲವಿಟಾ, ಪ್ರದೀಪ್, ಅಗಸ್ಟಿನ್, ವೇಣುಪ್ರಸಾದ್, ಗಣೇಶ್, ಯಶ್ವಿನ್ ರವರನ್ನ ಶಾಲು ಹೊದಿಸಿ ಸ್ಮರಣಿಕೆ ನೀಡಿ ಸನ್ಮಾನಿಸಲಾಯಿತು. ಸಭಾ ವೇದಿಕೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿ ಸಂಘದ ಅಧ್ಯಕ್ಷ ಶಿವರಾಜ್ ಗಾಯಕ್ವಾಡ್, ಉಮಾದೇವಿ ಸಹಾಯಕ ನಿರ್ದೇಶಕರು, ಗ್ರೇಡ್ ಟು ಸಮಾಜ ಕಲ್ಯಾಣ ಇಲಾಖೆ Sullia, ಸುಂತೋಡು ದಂತ ಚಿಕಿತ್ಸಾಲಯದ ವೈದ್ಯ ಡಾಕ್ಟರ್ ರೇವಂತ್ ಸುಂತೋಡು, ಶಶ್ಮಿ ಭಟ್ ಅಜ್ಜಾವರ, Sullia ಮಹಿಳಾ ಸಮಾಜದ ಅಧ್ಯಕ್ಷೆ ಪುಷ್ಪಾ ರಾಧಾಕೃಷ್ಣ, ಪ್ರೆಸ್ ಕ್ಲಬ್ ಅಧ್ಯಕ್ಷ ಶರೀಫ್ ಜಟ್ಟಿಪ್ಪಳ್ಳ, ಉಪಾಧ್ಯಕ್ಷ ಪುಷ್ಪರಾಜ್, ಪತ್ರಕರ್ತರಾದ ಮಿಥುನ್ ಕರ್ಲಪಾಡಿ, ರಮೇಶ್ ನೀರಬಿದಿರೆ, ಶ್ರೀಧರ್ ಕಜೆಗದ್ದೆ, ಅನಿಲ್ ಕರ್ಕಿರ, ರಾಧಾಕೃಷ್ಣ ಮಾಣಿಬೆಟ್ಟು, ವಿಶೇಷ ಚೇತನ ಮಕ್ಕಳ ಶಾಲೆಯ ಮುಖ್ಯ ಶಿಕ್ಷಕಿ ಹರಿಣಿ ಸದಾಶಿವ ವೇದಿಕೆಯಲ್ಲಿ ಹಾಜರಿದ್ದರು. ಸಂಕೇಶ್ ಫೌಂಡೇಶನ್ನ ಅಧ್ಯಕ್ಷ ಅಬ್ದುಲ್ ರಹಿಮಾನ್ ಸಂಕೇಶ್ ರವರು ಮೊದಲ ಬಾರಿಗೆ ವಿಶೇಷ ಚೇತನ ಮಕ್ಕಳ ಜೊತೆ ಐವತ್ಮೂರನೇ ಹುಟ್ಟುಹಬ್ಬವನ್ನ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡ್ತಾ, ಇಂತಹ ಮಕ್ಕಳನ್ನ ನೋಡಿಕೊಳ್ಳುವುದೇ ಬಹಳ ಕಷ್ಟದ ಕೆಲಸವಾಗಿದೆ. ನನಗೂ ಇಂತಹ ವಿಶೇಷ ಚೇತನ ಮಗನಿದ್ದು ಆತನ ಆರೈಕೆಯಿಂದ ನಾವು ಬಹಳಷ್ಟು ಕಲಿತಿದ್ದೇವೆ. ಇಂತಹ ಮಕ್ಕಳನ್ನ ಪ್ರಚಾರಕ್ಕೆ ಬಳಸದೆ ಅವರ ಒಳಿತಿಗಾಗಿ ಕೆಲಸ ಮಾಡೋಣ ಎಂದು ಹೇಳಿ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಕಲರ್ ಬಾಕ್ಸ್ ಹಾಗೂ ಸಿಹಿ ತಿಂಡಿ ವಿತರಿಸಿದ್ರು. ಶರೀಫ್ ಜಟ್ಟಿಪಳ್ಳ, ಸುದ್ದಿ ನ್ಯೂಸ್, Sullia.
ನಮಗೆ ಸರ್, ಒಂದು ಇಂಗ್ಲೀಷಲ್ಲಿ ಒಂದು ಮಾತಿದೆ, entry is not important, exit. ಅಂದರೆ ನೀವು ಎಷ್ಟು ಜನ ಅಧಿಕಾರಿಗಳು ಬರ್ತೀರಿ, ಬರುವಾಗ ನೀವು ಹೇಗೆ ಬಂದಿರಿ, ಹೋಗುವಾಗ ಹೇಗೆ ಹೋಗ್ತೀರಿ.
ಶಿವಪ್ರಸಾದ್ ಗಾಯಕ್ವಾಡ್ ಅವರಿಗೆ ಸ್ಮರಣಿಕೆ. ಅದೇ ರೀತಿ ಇನ್ನೋರ್ವ ಅತಿಥಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಹೇಮಾ ಮೇಡಮ್ ಅವರಿಗೆ, ಉಮಾ ಮೇಡಮ್ ಅವರಿಗೆ ಸ್ಮರಣಿಕೆ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಇನ್ನೋರ್ವ ಅತಿಥಿ ಶಶ್ಮಿ ಭಟ್ ಅವರಿಗೆ ಸ್ಮರಣಿಕೆ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಇನ್ನೋರ್ವ ಅತಿಥಿ ಮಹಿಳಾ ಸಮಾಜದ ಅಧ್ಯಕ್ಷರು, ನಮ್ಮ ಸಹ ಸಂಚಾಲಕರಾದಂಥ ಪುಷ್ಪಕ್ಕ ಅವರಿಗೆ ಸ್ಮರಣಿಕೆ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕಾರ್ಯಕ್ರಮದ ಕೊನೆಯಲ್ಲಿ ನಮ್ಮ ಈ ಅಧ್ಯಕ್ಷ ಇವರು ಸಂಕೇಶ್ ಅಧ್ಯಕ್ಷರು ಹೇಳಿದಾಗೆ ನಮ್ಮ ಈ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾಗಿ ಒಂದು ಅಭಿನಂದಿಸಬೇಕು ಅಂತ ಹೇಳಿದ್ದಾರೆ ನಮ್ಮ ಎಂ ಬಿ ದಂಪತಿ ಅವರಿಗೆ. ಅವರಿಗೆ ಸಂಕೇಶ್ ವತಿಯಿಂದ ಒಂದು, ಯಾಕೆಂತ ಹೇಳಿದ್ರೆ ಅವರು ಒಂದು ಮಕ್ಕಳನ್ನು ಪೂರೈಸುವಂತಹ ವಿಚಾರ ಹೇಳಿದ್ರು. ಎಲ್ಲ ಮಕ್ಕಳನ್ನು ಇಂತಹ ಶಾಲೆಯಲ್ಲಿ ಸಾಕಿ ಸಲಹಿ ಉದ್ಯೋಗ ವಿದ್ಯೆ ಕೊಟ್ಟು ಅವರನ್ನು ಅಭಿವೃದ್ಧಿಪಡಿಸಿದ ಎಂ ಬಿ ದಂಪತಿಗಳಿಗೆ ನಮ್ಮ ಮನದಾಳದ ಕೃತಜ್ಞತೆಗಳು. ಇವತ್ತು ನಮ್ಮ ಈದ್ ಕೂಟ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಇಟ್ಟಿದ್ದೇವೆ. ಅದರ ಜೊತೆಗೆ ನಮ್ಮಲ್ಲಿ ವಿಶೇಷವಾಗಿ ಎಸ್ ಎಲ್ ಸಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ನಾವು ಇಟ್ಟಿದ್ದೇವೆ. ಅದಕ್ಕೆ ಒಂದು ಕಾರ್ಯಕ್ರಮ ಇಡುವಂತ ಹೇಳುವಾಗ ಒಳ್ಳೆಯ ದಿವಸ ಸಿಕ್ಕಿತು. ನಮ್ಮ ಸುಳ್ಯದಲ್ಲಿ ಹಲವಾರು ಸಾಮಾಜಿಕ ಇನ್ನಿತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಕೊಡುಗೈ ದಾನಿಯಾದಂಥ ಅಬ್ದುಲ್ ರಹಮಾನ್ ಸಂಕೇಶ್ವರವರು, ಅವರ ಹುಟ್ಟುಹಬ್ಬ ಇದೇ ದಿವಸ. ಆ ದಿವಸದ ಸಲುವಾಗಿ ನಾವು ಇವತ್ತು ಇದೇ ಶಾಲೆಯಲ್ಲಿ ನಿಮ್ಮ ಹುಟ್ಟುಹಬ್ಬ ಜೊತೆಗೆ ನಮ್ಮ ಈದ್ ಸವಾಲು ಕೂಟ ಕಾರ್ಯಕ್ರಮವನ್ನು ಮಾಡುವ.
ನಿನ್ ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ನಿನ್ನ ಈ ಮಕ್ಕಳನ್ನು ಪ್ರೇಮದಲ್ಲಿ ನೀ ಈ ಶಾಲೆ ಎಂದೆಂದು ನಗುವಂತೆ ಈ ಬಾಳು, ನಂಬಿದರೆ ಭಯವಿಲ್ಲ, ನಂಬದಿರೆ ಬಾಳಿಲ್ಲ. ಅಂಬಿಗನೆ ನೀ ನಡೆಸು ಈ ಬಾಳ ನೌಕೆ, ಯಾವ ನೋವೇ ಬರಲಿ ಎದೆಗುಂದದೇ ಇರಲಿ, ಸತ್ಯ ಮಾರ್ಗದಿ ನಡೆವ ಶಕ್ತಿ ಕೊಡು ತಂದೆ. ನಿನ್ನಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ.
ಇವತ್ತು ನಮ್ಮ ನಮ್ಮ ಶಾಲೆಗೆ ಇಬ್ಬರು ಮಹಾನ್ ಹಸ್ತಿಗಳು ಬಂದಿದ್ದಾರೆ. ಒಬ್ಬರು ಅಬ್ದುಲ್ ರೆಹಮಾನ್ ಸಂಕೇಶ್ ಅವರು. ಸಂಕೇಶ ಒಂದು ಕುಟುಂಬ, ಅದೊಂದು ಆ ಸಮುದಾಯದಲ್ಲಿ ಅತ್ಯಂತ ಪ್ರತಿಷ್ಠಿತ ಕುಟುಂಬ. ಬಹುಶಃ ಇಬ್ರಾಹಿಂ ಸಂಕೇಶ್ ಅಂತ ಕಾಣ್ತದೆ. ಅವರು ಶ್ರೀ ಬಂಗಾರಪ್ಪನವರ ಬಹಳ ಆತ್ಮೀಯರಾಗಿದ್ದರು. ರಾಜಕೀಯದಲ್ಲಿ ಹೆಸರು ಮಾಡಿದವರು, ಸಮಾಜ ಸೇವೆಯಲ್ಲಿ ಮುಂದಾದವರು. ಆಮೇಲೆ ಇವರ ಕುಟುಂಬದ ಇನ್ನೊಬ್ಬ ಸದಸ್ಯ ಒಂದು ದೈವದತ್ತವಾದಂಥ ಒಂದು ಅವರಿಗೆ ಅನುಗ್ರಹವಾದ ತನಕ ಔಷಧಿಗಳನ್ನು ಕೊಟ್ಟು ಜನರ ಸಂಕಷ್ಟಗಳನ್ನು ನಿವಾರಿಸುವಂಥವರು. ಅಬ್ದುಲ್ ರಹಮಾನ್ ಅವರು ನಮಗೆ ಹೆಚ್ಚು ಪರಿಚಯ ಆಗಿರಲಿಲ್ಲ. ಆದರೆ ಅವರು ಈ ಊರಿನಿಂದ ತೆರಳಿ ಬೆಂಗಳೂರಿನಲ್ಲಿ ಬದುಕನ್ನು ಕಟ್ಟಿಕೊಂಡು ಆ ಊರಿನಲ್ಲಿ ಒಂದು ಸಾಧನೆಯನ್ನು ಮಾಡಿ ಅನೇಕರಿಗೆ ಉದ್ಯೋಗವನ್ನು ಕೊಟ್ಟು ಆ ಉದ್ಯೋಗದಲ್ಲಿ ಯಶಸ್ಸನ್ನು ಕಂಡು, ಅದು ಸುಗಂಧ ದ್ರವ್ಯದ ಉದ್ಯೋಗ, ಹಾಗಾಗಿ ಪರಿಮಳ ಬೀರುವಂಥದ್ದು, ಸಮಾಜಕ್ಕೆ ಎಲ್ಲರಿಗೂ ಒಂದು ಸುವಾಸನೆಯನ್ನು ಕೊಡುವಂಥ ಒಂದು ಉದ್ಯೋಗದಲ್ಲಿ ಯಶಸ್ವಿಯಾದವರು. ಜೊತೆಗೆ ಅವರು ದಾನಿಗಳಾಗಿ ಸಂಕೇಶ್ ಫೌಂಡೇಶನನ್ನು ಪ್ರಾರಂಭ ಮಾಡಿ ಅನೇಕ ಕೊಡುಗೆಗಳನ್ನು ಕೊಟ್ಟು ಸಮಾಜದ ಶಕ್ತಿಯನ್ನು ಹೆಚ್ಚಿಸ್ತಾ ಬಂದರು. ಹಾಗಾಗಿ ಅವರ ಹುಟ್ಟುಹಬ್ಬವನ್ನು, ಬಕ್ರೀದ್ ಹಬ್ಬವನ್ನು ಜೊತೆಯಾಗಿ ಆಚರಿಸುವುದಕ್ಕೆ ನಮಗೆ ಬಹಳ ಸಂತೋಷ. ಅದಕ್ಕಾಗಿ ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಅವರ ಕುಟುಂಬಕ್ಕೆ ಆಯುರಾರೋಗ್ಯ, ಐಶ್ವರ್ಯ, ಸಂಪತ್ತು, ಸಂತೃಪ್ತಿ, ಒಂದು ನೆಮ್ಮದಿ ಯಾವಾಗಲೂ ದೇವರು ಅನುಗ್ರಹಿಸಲಿ ಅಂತ ಎಲ್ಲ ಮಕ್ಕಳ ಪರವಾಗಿ, ಅವರ ಹೆತ್ತವರ ಪರವಾಗಿ ಮತ್ತು ನಮ್ಮ ಸಂಸ್ಥೆ ಪರವಾಗಿ ಹಾರೈಸಲು ಬಯಸ್ತೇನೆ. ಇವತ್ತು ತಿಮ್ಮಪ್ಪ ನಾಯಕ್ ಅವರು, ಆರಕ್ಷಕ ಇಲಾಖೆಯ ತಿಮ್ಮಪ್ಪ ನಾಯಕ್ ಅವರು ಸುಳ್ಯದಲ್ಲಿ ಬಂದ ನಂತರ ನಾವು ಸ್ಟೇಷನ್ಗೆ ಹೋಗೋದು ಕಡಿಮೆ ಸರ್. ನಾವು ಸ್ಟೇಷನ್ಗಾಗಲಿ ಪೊಲೀಸ್ ಸ್ಟೇಷನ್ಗೆ, ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿಗೆ ಬರೋದಂದರೆ ಯಾವಾಗಾದರೂ ಒಮ್ಮೆ ನಮ್ಮ ಆಯುಧ ಪೂಜೆಗೆ ಬಂದರೆ ಬಂದರೆ, ಇಲ್ಲ ಇಲ್ಲ. ರಾಜಕೀಯದಲ್ಲಿದ್ದೇವೆ, ಆದರೆ ನಾವು ಆ ಒಂದು ರಾಜಕೀಯ ವೇದಿಕೆಯನ್ನು ನಾವು ಯಾವಾಗಲೂ ಬಳಸೋದಿಲ್ಲ. ನಮಗೆ ಸಂತೋಷ, ಈ ಇಂಥ ಸಮಾಜ ಸೇವೆಯಲ್ಲಿ ನಾವು ಸಂತೋಷವನ್ನು ಪಡೀತೇವೆ. ನಿಮ್ಮ ಇಲಾಖೆಯಲ್ಲಿ ನಾವು ಗಮನಿಸ್ತಾ ಇರ್ತೇವೆ, ನಮಗೆ ಗೊತ್ತಿರ್ತದೆ. ನಾನು ಡೆಕ್ಕನ್ ಪತ್ರಿಕೆಯಲ್ಲಿ ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ಹೇಗೆ ಸುದ್ದಿಗಳನ್ನು ಸಂಗ್ರಹ ಮಾಡೋದು ನಮಗೆ ಗೊತ್ತಿರ್ತದೆ. ಆ ಸುದ್ದಿಯನ್ನು ಸಂಗ್ರಹ ಮಾಡೋದ್ರೆ ನಿಮ್ಮ ಇಲಾಖೆಯಲ್ಲಿ ಯಾರು ಹೇಗಿದ್ದಾರೆ ಅನ್ನೋದು ನಮಗೆ ಗೊತ್ತಿರ್ತದೆ. ಆ ಒಂದು ಸಂತೋಷ ನನಗೆ ತಾವು ನಂತರ ಯಾವುದೇ ಒಂದು ದಂಧೆಯಲ್ಲಿ ಯಾವುದೇ ರೀತಿಯ ಪಾತ್ರ ವಹಿಸದೆ ಬಹಳ ಸ್ವಚ್ಛ ಹಸ್ತರಾಗಿ ಇದ್ದೀರಿ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೇವೆ. ಅದಕ್ಕಾಗಿ ವಿಶೇಷ ಅಭಿನಂದನೆ ಸಲ್ಲಿಸ್ತೇವೆ. ಮರಣದಂಡೆ ಇತ್ಯಾದಿಗಳೆಲ್ಲ ನಮ್ಮಲ್ಲಿ ಸಾಮಾನ್ಯವಾಗಿ ನಡೀತದೆ. ಅದನ್ನು ಯಾರು ಅದೆಲ್ಲ ನಾವು ಓಲ್ಡ್ ಪ್ರೊಫೆಷನ್ ಅಂತ ಏನು ಕರಿತೇವೆ, ಅದನ್ನು ತಡೀಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ. ಆ ರೀತಿಯ ನಡೀತದೆ ಸಮಾಜ ಅಂದಮೇಲೆ ಎಲ್ಲವೂ ಇರ್ತವೆ. ಆದರೆ ನೀವು ಆ ಒಂದು ಕುರ್ಚಿಯಲ್ಲಿ ಕೂತು ಅದನ್ನು ನಿಭಾಯಿಸಿಕೊಳ್ಳುವಂಥ ರೀತಿಯ ಬಗ್ಗೆ ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ನಿಮ್ಮನ್ನು ಅಭಿನಂದಿಸ್ತೇನೆ. ಮತ್ತು ಇವತ್ತು ನೀವು ಬಂದು ನಮ್ಮ ಜೊತೆ ಸೇರಿದ್ರಿಂದಾಗಿ ಯಾಕೆ ಈ ಕಾರ್ಯಕ್ರಮ ನಾವು ಮಾಡ್ತೇವೆ? ಪ್ರಚಾರಕ್ಕಾಗಿ ಅಲ್ಲ. ಅನೇಕ ಇಡೀ Sullia ತಾಲೂಕಿನಲ್ಲಿ ಯಾರಿಗೂ ಗೊತ್ತಿಲ್ಲ ಇಂಥ ಒಂದು ಶಾಲೆ ಇದೆ ಅಂತ. ಯಾಕೆ ನಾವು ಪ್ರಚಾರ ಕೊಡ್ತಾ ಇಲ್ಲ? ಯಾಕೆ ಪ್ರಚಾರ ಕೊಡೋದಿಲ್ಲ ಅಂದರೆ, ಪ್ರಚಾರ ಕೊಟ್ಟರು ನಾವೇನು ರಾಜ್ಯೋತ್ಸವ ಪ್ರಶಸ್ತಿ ಪಡಬೇಕಾಗಿಲ್ಲ. ಆದರೆ ನಾವು ಪ್ರಚಾರ ಕೊಟ್ಟರೆ ಈ ಮಕ್ಕಳ ಹೆತ್ತವರಿಗೆ ಮತ್ತು ಅವರ ಸಹೋದರ ಸಹೋದರಿಯರು ಸರಿಯಾಗಿರುವ ಶಾಲೆಯಲ್ಲಿ ಕಾಲೇಜಲ್ಲಿ ಇರುವವರಿಗೆ ಒಂದು ರೀತಿ ಬೇರೆ ರೀತಿ ನನ್ನ ತಮ್ಮ ಅಲ್ಲಿ ಓದುದು, ನನ್ನ ತಂಗಿ ಇಲ್ಲಿ ಓದುದು, ನಮಗೆ ನೋಡಲಿಕ್ಕೆಲ್ಲ ಬೇಜಾರಾಗ್ತದೆ. ಆ ಕಾರಣಕ್ಕಾಗಿ ನಾವು ಪ್ರಶಸ್ತಿ ಕೊಡುವುದಿಲ್ಲ, ಪ್ರಚಾರ ನಾವು ಬಯಸುವುದಿಲ್ಲ. ಇನ್ನೊಂದು ಕಾರಣ, ಈ ಮಕ್ಕಳಿಗೆ ನಾವು ಇಲ್ಲಿ ಅನೇಕರು ಬರ್ತಾರೆ, ಡೆಂಟಲ್ ಕಾಲೇಜಿಂದ ಮತ್ತು ಕಾಲೇಜಿಂದೆಲ್ಲ ಬರ್ತಾರೆ, ಹುಟ್ಟುಹಬ್ಬವನ್ನು ಆಚರಿಸ್ತಾರೆ. ಅವರಿಗೆ ನಮ್ಮದು ವಿನಂತಿ ಇಷ್ಟೇ, ನೀವು ಆಚರಿಸಿ, ಆದರೆ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಬೇಡಿ ಅನ್ನುವಂಥ ವಿನಂತಿಯನ್ನು ಮಾಡ್ತೀವಿ. ಯಾಕಂದರೆ ಅದು ಅವರ ಮನಸ್ಸಿಗೆ ಒಂದು ರೀತಿಯ ನೋವನ್ನು ಕೊಡ್ತದೆ. ಅದಕ್ಕೋಸ್ಕರ ನಾವು ಆ ಪ್ರಚಾರವನ್ನು ಬಯಸದ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಡಾಕ್ಟರ್ ರೇವಂತ್ ಇದ್ದಾರೆ. ಡಾಕ್ಟರ್ ರೇವಂತ್ ಅವರು ಇವತ್ತು ಲಯನ್ಸ್ ರೋಟರಿ ಅಂತ ಹೇಳ್ತಾರೆ, ನೆಕ್ಸ್ಟ್ ಎಂ ಇ ಫೌಂಡೇಶನ್ ಅಂತ ಹೇಳುವ ಮಟ್ಟಕ್ಕೆ ನಾವೊಂದು ಟ್ರಸ್ಟನ್ನು ಬೆಳೆಸಿದ್ದೇವೆ ಅಂತ ಹೇಳುವಂಥ ಒಂದು ತೃಪ್ತಿ ಇದೆ. ಈ ಮಾತಿನೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್. ಮುಂದೆ ಕಾರ್ಯಕ್ರಮದ ಉದ್ಘಾಟಕರಾದಂಥ ನಮ್ಮ Sullia ದ ವೃತ್ತ ನಿರೀಕ್ಷಕರಾದಂಥ ತಿಮ್ಮಪ್ಪ ನಾಯ್ಕರವರು ಉದ್ಘಾಟನೆಯಲ್ಲಿ ಶುಭ ಹಾರೈಸಬೇಕಾಗಿ ಕೇಳ್ಕೊಳ್ತೇನೆ. ಯಾಕಂದರೆ ವಿಶೇಷ ಚೇತನ ಶಾಲೆಯನ್ನು ನಡೆಸುವುದು ಬಹಳ ಕಷ್ಟದ ಕೆಲಸ. ನೀವು ಹೇಳಿದರು ಸದಾಶಿವ ಅವರು, ತುಂಬ ನಿಸ್ಸಹಾಯ. ಇಂಥವರನ್ನು ಒಂದು ಮನೆಯಲ್ಲಿ ಮಕ್ಕಳನ್ನೇ ನೋಡ್ಕೊಳ್ಳಿಕ್ಕೆ ಅವರ ಹೆತ್ತ ತಾಯಿಯವರು ಹೆಸಿಟೇಟ್ ಪಡ್ತಾರೆ, ಅಂದರೆ ಇಷ್ಟ ಇರುವುದಿಲ್ಲ. ಅಥವಾ ಇಬ್ಬರು ಇದ್ದಾಗ ಒಬ್ಬರು ವಿಶೇಷ ಚೇತನ ಇದ್ದರೆ ಅವರನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಆ ನೆಗ್ಲೆಕ್ಟ್ ಮಾಡಿದಾಗ ಆ ಮಕ್ಕಳು ಸೆಪರೇಟ್ ಆಗಿರಲಿಕ್ಕೆ ಇಷ್ಟಪಡ್ತಾರೆ, ಫ್ಯಾಮಿಲಿಯಿಂದ ಸೆಪರೇಟ್ ಆಗಿರಲಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಇಂತಹ ಶಾಲೆಯಲ್ಲಿ ಇಷ್ಟೊಂದು ಮಕ್ಕಳನ್ನು ನೋಡಿಕೊಳ್ಳುವುದೇ ಒಂದು ಕಷ್ಟದ ಕೆಲಸ. ಆ ಕಷ್ಟದ ಕೆಲಸವನ್ನು ಕೂಡ ಪ್ರೀತಿಯಿಂದ ಮಾಡ್ತಾರೆ, ಅವರಿಗೆ ನಾವು thanks ಹೇಳಲೇಬೇಕು. ಹಾಗಾಗಿ ವಿಶೇಷ ಚೇತನ ಅಂದರೆ ಅದೇನೊಂದು ಶಾಪ ಅಲ್ಲ, ಅದು ವರ. ಯಾಕಂದರೆ ನಾವು ಸರಿ ಇದ್ದು ಮಾಡುವಂಥ ಎಷ್ಟೋ ಸಾಧನೆಗಳನ್ನು ಈ ವಿಶೇಷ ಚೇತನ ಮಕ್ಕಳು ಮಾಡಿದ್ದಾರೆ, ಇನ್ನು ಮುಂದೆಯೂ ಮಾಡಲಿಕ್ಕಿದ್ದಾರೆ. ಪ್ರತಿ ವರ್ಷ ಕೂಡ ಡಿಸೆಂಬರ್ ಮೂರನೇ ದಿನಾಂಕವನ್ನು ಇಂಥ ವಿಶೇಷ ಚೇತನ ಮಕ್ಕಳು ಮಾಡಿದಂಥ ಸಾಧನೆಯನ್ನು ಸಮಾಜಕ್ಕೆ ತೋರಿಸಲಿಕ್ಕಾಗಿ ಯಾವುದೋ ಕಾರ್ಯಕ್ರಮವನ್ನು ಮಾಡಿಕೊಂಡು ಪ್ರಚಾರ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಮಕ್ಕಳು ಏನಾದರೂ ಕಾರ್ಯಕ್ರಮವನ್ನು ನಾವು ಬೇರೆ ಕಡೆ ಮಾಡಿ ದೊಡ್ಡಸ್ತಿಕೆ ತೋರಿಸುವುದಕ್ಕಿಂತ ಇಂಥ ವಿಶೇಷ ಶಾಲೆ ಶಾಲೆಯಲ್ಲಿ ಮಾಡಿ ನಾವು ಸಮಾಧಾನ ಪಟ್ಟುಕೊಳ್ಳೋದು ಖುಷಿ ಅಂತ ನನಗೆ ಅನಿಸ್ತಾ ಇದೆ. ಇವರಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಇದ್ದಾರೆ. ದೇವರು ಆಯುರಾರೋಗ್ಯ ಕೊಡಲಿ ಅಂತ ಹೇಳ್ತಾ, ಅಸ್ಸಲಾಂ ಅಲೈಕುಮ್ ಅಂತ ಹೇಳ್ತಾ, ಮಾತಾಡಲಿಕ್ಕೆ ಅವಕಾಶ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಬೀಳ್ಕೊಡುವ ಸಮಾರಂಭ ನೋಡಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಯಿತು. ಇಂಥ ಮಕ್ಕಳಿಗೆ ಈ ಥರ ನಾವು ಪ್ರೋಗ್ರಾಮ್ಗಳು ಮಾಡಿದಾಗ ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ಮತ್ತು ನನಗೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಈಗ ಆ ಮಕ್ಕಳಿಗೆ ಒಳ್ಳೆ ಇದು ಸಿಕ್ಕಿದೆ ಅವಕಾಶ. ನಮ್ಮ ಸದಾಶಿವ ಸರ್ ಅವರು ಕೂಡ ಒಂದು ದೇವರು ಒಳ್ಳೇದು ಮಾಡಲಿ. ಇಂಥ ಮಕ್ಕಳಿಗೆ ಇವರು ಒಳ್ಳೆ ಒಳ್ಳೆ ಇದನ್ನು ಮಾಡಿ ಮಾಡಿದ್ದಾರೆ. ಇದು ಅವರಿಗೆ ಮುಂದೆ ದೇವರು ಕಾಪಾಡ್ತಾರೆ. ಮತ್ತು ಎಲ್ರಿಗೂ ಮುಂದೆ ಸಹ ಮಕ್ಕಳಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು.
ಟೀಚರ್ಸ್ ರೆಡಿ.
ಎಂ ಬಿ ಫೌಂಡೇಶನ್ ಇದರ ಸಾಂದೀಪ್ ವಿಶೇಷ ಶಾಲೆಯ ಇವತ್ತಿನ ಕಾರ್ಯಕ್ರಮ ಕಾರ್ಯಕ್ರಮದ ಈ ಈ ಅಧ್ಯಕ್ಷರಾದ ಎಂ ಬಿ ಸದಾಶಿವ ಅವರೇ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಅವರೇ ಹಾಗೂ ಇನ್ನಿತರ ಪ್ರಾಂಶುಪಾಲರು ಮತ್ತು ಅಧ್ಯಾಪಕ ವೃಂದದವರೇ, ಇಲ್ಲಿ ಇವತ್ತು ಈ ಜನ್ಮದಿನ ಮತ್ತು ಬಕ್ರಿದ್ ಹಬ್ಬದ ಈ ಈ ಒಂದು ಈ ಒಂದು ವಿಶೇಷವಾದ ಈ ದಿನದಲ್ಲಿ ನಾವು ಈ ಜನ್ಮದಿನ ಯಾವಾಗಲೂ ಮಾಡಲಿಲ್ಲ. ಇವತ್ತು ಮಾಡಿದ ಕಾರಣ ಏನಂದರೆ ಈ ಮಕ್ಕಳು ಮತ್ತು ಈ ಸ್ಕೂಲಿನಲ್ಲಿರುವ ಪ್ರೀತಿ. ಕಾರಣ ಏನಂದರೆ, ಇದಕ್ಕೆ ಮುಂಚೆ ಒಂದು ಸಲ ನನಗೆ ಇಲ್ಲಿ ಕರೆದಿದ್ರು, ನಾನು ಬಂದಿದ್ದೆ. ಅದರ ನಂತರ ನನಗೆ ತುಂಬ ಟೈಮಿಂದಲೇ ಈ ಸ್ಕೂಲ್ನ ನೆನಪಾಗ್ತಾ ಇತ್ತು. ಶರೀಫ್ ಅವರು ಸಿಕ್ಕಿದಾಗೆಲ್ಲ ಹೇಳ್ತಾ ಇದ್ದೆ ನಾನು, ಇನ್ನೊಂದು ಸಲ ಅಲ್ಲಿ ಸ್ಕೂಲಿಗೆ ಬರಬೇಕು ನನಗೆ ಅಂತ. ಅದಕ್ಕೋಸ್ಕರ ಇದೊಂದು ಜನ್ಮದಿನದ ಆ ಒಂದು ಹೆಸರಲ್ಲಿ ಇಲ್ಲಿ ನಾನು ಇವತ್ತು ನಿನ್ನೆ ನೈಟು ಬೆಂಗಳೂರಿಂದ ಬಂದು ಇಲ್ಲಿ ಬೆಳಿಗ್ಗೆ ಬಂದು ಇಲ್ಲಿಗೆ ಮತ್ತೆ ಬಂದಿದ್ದು. ಅದು ಈ ಸ್ಕೂಲ್ ಮತ್ತು ಈ ಮಕ್ಕಳ ಹತ್ರ ಪ್ರೀತಿ ಇರೋಕ್ಕೆ ಕಾರಣ ಏನಂದರೆ, ನನಗೆ ಹದಿಮೂರು ವರ್ಷದ ಮಗ ನನಗೂ ಇದ್ದಾನೆ. ಮೂರು ವರ್ಷದಲ್ಲಿ ಇದೇ ಥರ ಪ್ರಾಬ್ಲಮ್ ಆಗಿ ಮಾತಾಡೋದಿಲ್ಲ, ಐ ಕಾಂಟ್ಯಾಕ್ಟ್ ಇಲ್ಲ ಅಂತ ಹೇಳಿದಾಗ ನಾವು ಮಂಗಳೂರಿಂದ ಬ್ಯಾ ಬೊಂಬೈಗೆ ಹೋಗಿ ಹೋಗಿ ಡಾಕ್ಟರ್ ಹತ್ರ ಮೀಟ್ ಆದಾಗ ಇಲ್ಲಿ ಇರಬೇಕು ಅಂತ ಹೇಳುವಾಗ ಒಂದು ವರ್ಷ ಮೂರು ತಿಂಗಳು ಅಲ್ಲೇ ಇದ್ವಿ. ಅದರ ನಂತರ ಮತ್ತೆ ನಾನು ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗಿದ್ದು ದೊಡ್ಡ ಮಗನ ಎಜುಕೇಷನ್ಗಾಗಿ ಎಂಟನೇ ಕ್ಲಾಸ್ ಅಂತೇಳಿ ಮ ಈಗ ಒಂದು ಎಂಟು ವರ್ಷ ಆಯಿತು ಮಂಗ್ಳೂರು ಬೆಂಗಳೂರಲ್ಲಿ. ನನ್ನ ಮಗ ಸಹ ಅಷ್ಟೇ, ಎಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಆಗಿದೆ, ಈಗ ಮಾತಾಡೋದು ಮಾತ್ರ ಇಲ್ಲ. ಆದ್ದರಿಂದ ಆ ಮಕ್ಕಳ ಕಷ್ಟ ಏನು ಅಂತ ನನಗೆ ಗೊತ್ತು. ಈ ಮಕ್ಕಳು ನೋಡಿದಾಗ ನನಗೆ ಯಾವಾಗಲೂ ನೆನಪಾಗ್ತದೆ. ಯಾಕಂದರೆ ಒಂದು ಮಕ್ಕಳು ಮೂರು ಮೂರು ವರ್ಷ ನಾಲ್ಕು ವರ್ಷ ಆಗಿ ಒಂದು ಎಂಟು ವರ್ಷ ಒಂಬತ್ತು ವರ್ಷವರೆಗೆ ಮಕ್ಕಳ ತಾಯಿಗೂ ನಿದ್ದೆ ಇಲ್ಲ, ಮಕ್ಕಳಿಗೂ ಇಲ್ಲ, ಅಳ್ತಾನೆ ಇರ್ತಾರೆ ನೈಟ್ ಮೂರು ಗಂಟೆ ನಾಲ್ಕು ಗಂಟೆ ತನಕ. ಆದ ಕಾರಣ ಈ ಒಂದು ವಿಶೇಷ ನಾನು ಮುಂಬೈಯಲ್ಲಿ ಸ್ಕೂಲ್ ನೋಡಿದ್ದೇನೆ, ಇದೇ ಥರ ಬ್ಯಾಂಗ್ಳೂರಲ್ಲಿ ತುಂಬ ನೋಡಿದ್ದೇನೆ. ಆದರೆ ನಮ್ಮ ಸುಳ್ಯದಲ್ಲಿ ಇಂಥ ಒಂದು ಸ್ಕೂಲ್ ಇರೋದು ವಿಶೇಷ, ಅದನ್ನು ನೆನಪಿಸಲೇಬೇಕು. ಇಂಥ ಸ್ಕೂಲು ಎಲ್ಲಿ ಇಲ್ಲಿ ಮಂಗಳೂರಲ್ಲೇ ಇಲ್ಲ, ನಾನು ನೋಡಲಿಲ್ಲ. ಮಂಗಳೂರಲ್ಲಿ ಇಲ್ಲದ ಕಾರಣ ನಾವು ಬ್ಯಾಂಗ್ಳೂರಿಗೆ ಮುಂಬೈಗೆ ಹೋದ್ದು. ಆದ್ದರಿಂದ ಈ ಸ್ಕೂಲು ಈ ಮಕ್ ಈ ಮಕ್ಕಳಿಗಿಂತ ಮಕ್ಕಳಿಗೆ ಒಂದು ವಿಶೇಷವಾಗಿ ಇನ್ನೂ ಮುಂದಕ್ಕೆ ಬರಲಿ ಈ ಸ್ಕೂಲ್ ಅಂತ ಹಾರೈಸ್ತಾ ನನ್ನ ಒಂದೆರಡು ಮಾತು ನಿಲ್ಲಿಸ್ತೀನಿ.
ಒಂದು ವಿಶೇಷ ಚೇತನ ಶಾಲೆಯನ್ನು ನಡೆಸುವುದು ತುಂಬಾ ಕಷ್ಟದ ಕೆಲಸ. ಅದರಲ್ಲೂ ಎಲ್ಲ ಸವಾಲುಗಳನ್ನು ಒಂದು ದಾಟಿಕೊಂಡು ಈ ದಂಪತಿಗಳು ನಡೆಸ್ತಾರೆ ಅಂತ ಹೇಳಿದ್ರೆ ಅವರಿಗೆ ನಾವು ತಲೆ ಬಾಗಲೇಬೇಕು. ಅದು ಈ ಸುಳ್ಯದಂತ ಊರಲ್ಲಿ. ಯಾಕಂದ್ರೆ ನಾವು ಒಂದು ದೇವರನ್ನು ಕಾಣುವುದು ಅಂತಂದ್ರೆ ವೃಕ್ಷದಲ್ಲಿ ಕಾಣ್ಬೋದು, ಮಣ್ಣಲ್ಲಿ ಕಾಣ್ಬೋದು, ನೆಲದಲ್ಲಿ ಕಾಣ್ಬೋದು. ಆದ್ರೆ ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಾಣ್ಬೋದು. ಆದ್ರೆ ಈ ದಂಪತಿಗಳು ನಿಜವಾಗಿ ಈ ಮಕ್ಕಳ ಒಂದು ಬಾಳಿಗೆ ದಾರಿದೀಪವಾಗಿದ್ದಾರೆ. ನನಗೆ ಮಾತು ಜಾಸ್ತಿ, ಆದ್ರೆ ಇವತ್ತು ಮಾತು ಬರ್ತಾ ಇಲ್ಲ. ಆ, ಅಲ್ಲಿ ಕಾರ್ಯಾಚರಿಸುತ್ತಿರುವಾಗ ಆ ಶಾಲೆಗೆ ಭೇಟಿ ಕೊಟ್ಟಿದ್ದೆ. ಆ, ತುಂಬಾ ಸಲ ನಮ್ಮ ಸಂಸ್ಥೆಯಲ್ಲಿ ಹೇಳಿದ್ದೆ, ಯುವಕ ಯುವತಿ ಮಂಡಲದಲ್ಲಿ ಒಮ್ಮೆ ಭೇಟಿ ಕೊಡುವ ಅಂತ. ಯಾಕೆಂದ್ರೆ ಇಂಥ ಕಷ್ಟ ನೋಡಿದಾಗ ಮನುಷ್ಯನಿಗೆ ಉಂಟು, ಆ, ಹ- ಹಕ್ಕಿಯಂತೆ ಹಾರಬೇಕು, ಮೀನಿನಂತೆ ಈಜಬೇಕು, ಬಂಗ್ಲೆ ಬೇಕು, ಕಾರು ಬೇಕು, ಅದು ಬೇಕು, ಇದು ಬೇಕು, ಎಲ್ಲ ಆಸೆ ಉಂಟು. ಆದ್ರೆ ಇದನ್ನು ನೋಡಿದಾಗ ನಮಗೆ ದೇವರು ಇಷ್ಟಾರು ಕೊಟ್ಟಿದ್ದಾರಲ್ಲ, ಇಂಥ ಮುಕ್ತ ಮನಸ್ಸುಗಳೊಟ್ಟಿಗೆ ನಾವು ಸೇರಿಕೊಂಡು ಆ ಒಂದು ಕಳೆಯುವಂತ ಕ್ಷಣ ಉಂಟಲ್ಲ, ನಾವು ಅದಕ್ಕೆ ಇದಕ್ಕೆ ಆಸೆ ಪಡುವಂತದ್ದು ನಿಜವಾಗಿ ತಪ್ಪು. ಆ, ಈ ಒಂದು ಸರ್ ತಮಗೆ ವಿಶೇಷವಾಗಿ ಈ ಜನ್ಮದಿನದ ಶುಭಾಶಯಗಳು. ಇಂಥ ಸೇವೆಯನ್ನು ಮಾಡುವಂತಹ ಒಂದು ಯು- ಆ, ಇನ್ನೂ ಆಯುರ ಆರೋಗ್ಯ ದೇವರ ಒಂದು ಆಶೀರ್ವಾದ ಈ ದಂಪತಿಗಳಿಗೆ ಬರಲಿ ಅಂತೇಳಿ ನಾನು ಹೃದಯ ಸ್ಪರ್ಶದಿಂದ ಹೇಳ್ತಾ ಇದ್ದೇನೆ. ಆ, ಸವಲತ್ತುಗಳು ಸರ್ಕಾರದಿಂದ ಯಾಕೆ ಕೊಡ್ತಾ ಇಲ್ಲ ಅಂತ ಅದು ಕೂಡ ಬೇಸರ ಆಗ್ತಾ ಉಂಟು. ಎಲ್ರಿಗೂ ಒಳಿತಾಗ್ಲಿ ಅಂತ ಹಾರೈಸ್ತಾ ನನ್ನ ಮಾತಿಗೆ ವಿರಾಮ ಹಾಕ್ತಾ ಇದ್ದೇನೆ. ಧನ್ಯವಾದಗಳು.
ಹಾಗೆ ಒಂದು ವಿಶೇಷ ಮಕ್ಕಳ ಒಂದು ಇಂತಹ ಶಾಲೆಯನ್ನು ನಡೆಸೋದಂದ್ರೆ ತುಂಬ ಕಷ್ಟದ ಕೆಲಸ. ಯಾಕಂದರೆ ನನ್ನ ಮನೆಯಲ್ಲೇ ನನ್ನ ತಂಗಿ ಮಗು ಇತ್ತು ಒಂದು, ಆ, ಒಂದು ಹುಟ್ಟಿದಾಗಿಂದನೂ ಕೂಡ ವಿಶೇಷ ಚೇತನ, ಯಾವುದೋ ಒಂದು ಚಲನವಲನಗಳಿರಲಿಲ್ಲ, ಯಾವುದೂ ಒಂದು ಇರಲಿಲ್ಲ ಸರ್. ಸೊ ಒಂದು ಒಂದು ಕಳೆದ ವರ್ಷ ಒಂದು ಆರು ವರ್ಷ ಆಯಿತು ಅವನಿಗೆ, ಆಗ ಅವನು ತೀರ್ಕೊಂಡ, ಆಗಲಿಲ್ಲ, ಅವನು ಸರ್ವೈವ್ ಆಗಲಿಲ್ಲ ಅವನು. ಸೊ ನಮ್ಗೆ ಗೊತ್ತಿದೆ ಅದು ಎಷ್ಟು ಕಷ್ಟ ಆಗುತ್ತೆ, ಹೇಗೆ ಅವ್ರನ್ನ ಎಷ್ಟು ಜ ಇದು ಮಾಡಬೇಕು ಅನ್ನೋದು ನಮಗೂ ಕೂಡ ಒಂದು ನಾನು ಅನುಭವಿಸೋನು, ಸ್ವಂತ ಅನುಭವಿಸೋನು. ಸೊ ಇಷ್ಟೆಲ್ಲ ಮಕ್ಕಳನ್ನ ನೀವು ಒಂದು ಶಾಲೆ ನಡೆಸಿ ಅಂತಂದ್ರೆ ಅದು ಅದ್ಭುತ ಸರ್, ಗ್ರೇಟ್, ನಿಜವಾಗ್ಲೂ ಗ್ರೇಟ್. ಸೊ ನಿಮಗೆ ಮುಂದೆಯೂ ಕೂಡ ಒಂದು ದೇವರು ಎಲ್ಲ ಒಂದು ಆ, ಆಯುರ ಆರೋಗ್ಯವನ್ನು ಕೊಡಲಿ, ಮತ್ತೆ ಇನ್ ಇನ್ನೂ ಕೂಡ ಹೆಚ್ಚಿನ ಯಶಸ್ವಿ ಕಾಣಲಿ ಅಂತ ನಾನು ಹಾರೈಸ್ತೀನಿ ಸರ್. ಹಾಗೆ ನ- ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ ಸರ್. ಇನ್ನೂ ಕೂಡ ಹೆಚ್ಚಿನ ಒಂದು ಕಾರ್ಯಕ್ರಮದಲ್ಲಿ ನೀವು ಬರಬೇಕು, ನಮಗೆ ಅವಕಾಶಗಳು ಸಿಗಲಿ ನಿಮ್ಮ ಜೊತೆ ಕಾರ್ಯಕ್ರಮ ಮಾಡೋದಂತ ಒಂದು ಕೇಳ್ಕೊಂಡು ಎಲ್ಲರಿಗೂ ಕೂಡ ಶುಭ ಹಾರೈಸ್ತೀನಿ ಸರ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.